ನಮಸ್ಕಾರ, ನನ್ನ ಹೆಸರು ಸತೀಶ್ ಅಂತೇಳಿ, ಗೆಂಡೆಹಳ್ಳಿ, ಬೇಲೂರು ತಾಲೂಕು, ಹಾಸನ ಡಿಸ್ಟಿಕ್. ನಾನು ಡಿಸ್ಕ್ ಪ್ರಾಬ್ಲಮ್ ಆಗಿ ಎರಡು ಸಾವಿರದ ಇಪ್ಪತ್ತರಿಂದ ತುಂಬ ತೊಂದರೆ ಅನುಭವಿಸ್ತಾ ಇದ್ದೆ. ಒಂದೂವರೆ ವರ್ಷಗಳ ಕಾಲ ಮಲಗದಲ್ಲೇ ಮಲಗಿದ್ದೆ, ಬೆಡ್ ರೆಸ್ಟ್ ತಗೊಳ್ತಾ ಇದ್ದೆ. ಎಲ್ಲ ಡಾಕ್ಟರ್ಗಳ ಹತ್ರ ಹೋದರೂ ನಂದು ಗುಣಮುಖ ಆಗಿಲ್ಲ. ಆಪರೇಷನ್ ಮಾಡಿದರೆ, ಡಿಸ್ಕ್ ಆಪರೇಷನ್ ಮಾಡಿದರೆ ನಿಮಗೆ ಸೊಂಟದಿಂದ ಕೆಳಗಡೆ ಸ್ಪರ್ಶ ಬರದಲ್ಲೇ ಇರ್ಬೋದು, ನೀವು ಹಾಗೆ ನಡ್ಕೊಂಡ್ರೆ ಕೋಲು ಹುಡ್ಕೊಂಡು ತಿರುಗಾಡ್ತಿದ್ದೆ, ಅದೇ ರೀತಿ ಇರಿ ಅಂತ ಹೇಳಿ ಒಳ್ಳೊಳ್ಳೆ ಡಾಕ್ಟರ್ಗಳು ಮಣಿಪಾಲು, ಕೆ ಎಂ ಸಿ, ಬೆಂಗಳೂರಿನಲ್ಲಿ ಎಲ್ಲ ರೀತಿನೂ ಅದೇ ರೀತಿ ಹೇಳಿದರು. ಡಾಕ್ಟರ್ ಪ್ರಕಾಶ್ ಮರ್ಮ ಚಿಕಿತ್ಸಕರು ಉಡುಪಿ, ಇವರನ್ನ ನಮ್ಮೂರಿನವರಾದ ಜಿ ಬಿ ವೆಂಕಟೇಶ್ ಅವರು ಪರಿಚಯ ಮಾಡಿಕೊಟ್ರು ಕಳೆದ ವರ್ಷ. ಅವರ ಹತ್ರ ನಾನು ಟ್ರೀಟ್ಮೆಂಟ್ ಮಾಡಿಸ್ಕೊಂಡೆ. ಒಂದು ವರ್ಷಗಳ ಕಾಲದಲ್ಲಿ ಹನ್ನೆರಡು ಸಾರಿ ನಾನು ಅವ್ರ ಹತ್ರ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ಕೊಂಡಿದ್ದೀನಿ. ಈಗ ಹಂಡ್ರೆಡ್ ಪರ್ಸೆಂಟ್ ಗುಣಮುಖವಾಗಿ ಆರಾಮಾಗಿದ್ದೀನಿ. ನಾನು ತುಂಬಾ ಚೆನ್ನಾಗಿ ಓಡಾಡ್ತಾ ಇದ್ದೀನಿ. ಯಾವುದೇ ರೀತಿಯ ಪ್ರಾಬ್ಲಮ್ ಏನೂ ಆಗಿಲ್ಲ. ನನಗೆ ತುಂಬ ಹೃದಯದ ಧನ್ಯವಾದಗಳು ಡಾಕ್ಟರ್ ಪ್ರಕಾಶ್ ಅವರಿಗೆ.
ಪ್ರಕಾಶ್ ಡಾಕ್ಟರ್ ಅವರಿಗೆ ನನ್ನ ನಮಸ್ಕಾರಗಳು. ನಾನು ಕೂಡ ತುಂಬ ಕೈ ನೋವಿಂದ ತುಂಬ ಬಳಲ್ತಾ ಇದ್ದೆ. ನಡೆಯೋಕ್ಕೂ ಕೂಡ ಸರಿ ಆಗ್ತಿರ್ಲಿಲ್ಲ. ಸೊಂಟ ನೋವು ಕೂಡ ಇತ್ತು, ಬಗ್ರಿಗಳು ಕೂಡ ನೋವು ಬರ್ತಾ ಇತ್ತು. ಇವತ್ತು ನಾಲ್ಕು ಸರಿ ಅವ್ರ ಹತ್ರ ಚಿಕಿತ್ಸೆ ತಗೊಂಡಿದ್ದೀನಿ. ಇವತ್ತು ಆರಾಮಾಗಿದ್ದೀನಿ, ಖುಷಿಯಾಗಿದ್ದೀನಿ. ನೋವುಗಳು ಕಾಣ್ತಾನೆ ಇಲ್ಲ, ಅಷ್ಟು ಗುಣಮುಖವಾಗಿದ್ದೀನಿ. ಅದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸೋಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಒಂದು ಜೀವ ಒಂದು ಜೀವನ ಉಳಿಸಿದ್ದಾರೆ ನಮ್ಮ ಮನೆಯವರಿಗೂ ಕೂಡ, ನನಗೂ ಕೂಡ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಡಾಕ್ಟ್ರೇ, ಯಾವತ್ತೂ ನೀವು ಚೆನ್ನಾಗಿರ್ಬೇಕು. ಇಂಥ ಸಾವಿರಾರು ಜನಗಳಿಗೆ ನೀವು ಚಿಕಿತ್ಸೆ ಕೊಡಬೇಕು. ಅದರಿಂದ ಗುಣಮುಖವಾಗಿ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಬಯಸ್ತೀನಿ.
ಧನ್ಯವಾದಗಳು.
ಧನ್ಯವಾದ.
ನಮಸ್ಕಾರ.